ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನಾ ಕೃತ್ಯವನ್ನು ಖಂಡಿಸಿ ಶನಿವಾರ ಸಂತೆಯಲ್ಲಿ ಜಾಮಿಯಾ ಮಸೀದಿ ಹಾಗೂ ಮುಸಲ್ಮಾನರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಭಯೋತ್ಪಾದಕರ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಕೊಡಗು ಜಿಲ್ಲಾ ವಕ್ಫ್ ಬೋರ್ಡ್ ಉಪಾಧ್ಯಕ್ಷ ಶಾಫಿ ಸಾದಿ, ಭಾವೈಕ್ಯತೆಯ ಪರಂಪರೆ ಹೊಂದಿರುವ ಸುಭದ್ರ ಭಾರತದಲ್ಲಿ ಅಸುರಕ್ಷತೆಯನ್ನು ಸೃಷ್ಟಿಸುವ ಸಂಚು ನಡೀತಿದೆ. ಭಯೋತ್ಪಾದಕರ ಹಡಗುತಾಣಗಳನ್ನು ಸರ್ವನಾಶ ಮಾಡಬೇಕು. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ಕೈಗೊಳ್ಳುವ ಎಲ್ಲ ನಿರ್ಧಾರಗಳಿಗೂ ನಾವು ಬೆಂಬಲವಾಗಿದ್ದೇವೆ ಎಂದರು.
ಪಾಕಿಸ್ತಾನದಲ್ಲಿ ತೆಗೆದುಕೊಂಡ, ಪಾಕಿಸ್ತಾನದ ವಿರುದ್ಧವಾಗಿ ತೆಗೆದುಕೊಂಡಂತಹ ಸಿಂಧೂ ನದಿ ನೀರನ್ನು ತಡೆಯುವಂಥದ್ದಾಗಲಿ, ಇತರ ಯಾವುದೇ ರೀತಿಯ ಅದರ ವಿರುದ್ಧವಿರುವಂಥ ಕೆಲಸಗಳಾಗಲಿ, ಅದೆಲ್ಲದಕ್ಕೂ ಕೂಡ ನಾವೆಲ್ಲರೂ ಒಕ್ಕೂರಿನಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದಕ್ಕೆ ನಾವೆಲ್ಲರೂ ಕೂಡ ಒಮ್ಮತದಿಂದ ನಾವು ಅದನ್ನು ಬೆಂಬಲಿಸ್ತೇವೆ. ಯಾವತ್ತೂ ಕೂಡ ಆ ಪಾಕಿಸ್ತಾನದ ವಿರುದ್ಧ ತೆಗೆದುಕೊಳ್ಳುವಂಥ ಎಂತಹ ನಿರ್ಧಾರಗಳಾಗಲಿ ನಾವು ಯಾವತ್ತೂ ಕೂಡ ವಿರೋಧ ಮಾಡುವುದಿಲ್ಲ. ಯುದ್ಧ ಮಾಡುವುದಾದರೆ ಅದಕ್ಕೂ ಕೂಡ ನಾವು ಬೆಂಬಲವಿದ್ದೇವೆ. ಯುದ್ಧ ಮಾಡಿ ಪಾಕಿಸ್ತಾನದ ಒಳನುಸುಳಿ ಅಲ್ಲಿರುವಂಥ ಉಗ್ರವಾದಿಗಳ, ಭಯೋತ್ಪಾದಕರ ತಾಣಗಳನ್ನು ನುಚ್ಚು ನೂರು ಮಾಡುವಂಥ ಕೆಲಸಗಳಾಗಲಿ ಎಂದು ನಾವು ಹಾರೈಸ್ತಾ ಇದ್ದೇವೆ, ಬಯಸ್ತಾ ಇದ್ದೇವೆ. ಯಾವತ್ತೂ ಕೂಡ ಪಾಕಿಸ್ತಾನದ ಒಬ್ಬನೇ ಒಬ್ಬ ಭಯೋತ್ಪಾದಕ ಭಾರತವನ್ನು ಪ್ರವೇಶಿಸುವಂಥ ಕನಸು ಕೂಡ ಕಾಣುವಂತಾಗಬಾರ್ದು. ಆ ನಿಟ್ಟಿನಲ್ಲಿ ಕೆಲಸ ಈಗ ಆಗಬೇಕಾಗಿದೆ. ಹಲವಾರು ವರ್ಷ ಇದನ್ನು ಸಹಿಸಿಕೊಂಡು ಬರ್ತಾ ಇದ್ದೇವೆ. ಪಾಕಿಸ್ತಾನ ಬೇಕು ಅಂತ ಹೇಳಿ ಮೊಹಮ್ಮದ್ ಅಲಿ ಜಿನ್ನಾ ಎಂಬಂಥ ಕುತಂತ್ರಿಯೊಬ್ಬ ಈ ಭಾರತವನ್ನು ಮುರಿದು, ಈ ಭಾರತದ ಅಖಂಡತೆಯನ್ನು ಮುರಿದು ಬೇರೆ ರಾಷ್ಟ್ರ ಮಾಡಿಕೊಂಡು ಹೋಗಿದ್ದಾನೆ. ಇನ್ನು ಭಾರತದೊಂದಿಗೆ ಸಂಬಂಧ ಅವರು ಬೆಳೆಸಿಕೊಂಡು ಇಲ್ಲಿ ಇಂಥ ಕೃತ್ಯಗಳನ್ನ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಖಂಡಿತ ಅದು ನಾಚಿಕೆಗೇಡಿನ ಸಂಗತಿ. ನಾವು ಅದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ಹೇಳ್ತಾ, ಅವರು ಬನ್ನಿರೋ, ಹೊಡೆವವರು ಬನ್ನಿರೋ, ತಡೆವವರು ಬನ್ನಿರೋ, ಕೆಡೆ ನುಡಿಯುವ, ಕೆಡೆ ಬಗುವ ಕೆಡುಕು ಜನರೇ ಬನ್ನಿ, ನಿಮ್ಮೆಲ್ಲರನ್ನು ಕುಟ್ಟಿ ಪುಡಿ ಪುಡಿ ಮಾಡಿ ನಿಮ್ಮ ಮಸಣದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು. ಭಾರತದಲ್ಲಿ ಬಂದು ಕೃತ್ಯಗಳನ್ನು ನಡೆಸುವಂಥವರೊಂದಿಗೆ ಹೇಳ್ತಾ ಇರುವುದು, ನಿಮ್ಮ ಮಸಣದ ಮೇಲೆ ನಾವು ಕಟ್ತೇವೆ ಹೊಸ ನಾಡೊಂದನ್ನು, ನಿಮ್ಮ ಮಸಣದ ಮೇಲೆ ನಾವು ಕಟ್ತೇವೆ ಸುಂದರವಾದಂಥ ಜಾತ್ಯತೀತ ರಾಷ್ಟ್ರವನ್ನು. ನಾವು ಅದಕ್ಕೆ ಸಿದ್ಧರಿದ್ದೇವೆ. ಇಲ್ಲಿನ ಮುಸಲ್ಮಾನರು ಸಿದ್ಧರಿದ್ದೇವೆ, ಇಲ್ಲಿನ ಹಿಂದೂಗಳು ಸಿದ್ಧರಿದ್ದೇವೆ. ಅದಕ್ಕೆ ಯಾರು ಕೂಡ ಹಿಂಜರಿಯುವ ಒಂದು ಸನ್ನಿವೇಶ ಸೃಷ್ಟಿಯಾಗುವುದಿಲ್ಲ. ಅದು ನಮ್ಮ ಪರಂಪರೆಯಲ್ಲಿ ನಮ್ಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಆಗಲಿ, ಅದೇ ರೀತಿ ಉಮರ್ ಖಾಜಿ ಅಂತಹ ಧೀರ ಸೇನಾನಿಗಳಾಗಲಿ, ಅದೇ ರೀತಿ ಮೊಹಮ್ಮದ್ ಅಲಿ ಜೌಹರಿ ಅಲಿ ಅಂತಹ ಸಹೋದರರಾಗಲಿ ಕಲಿಸಿಕೊಟ್ಟಂತಹ ಪರಂಪರೆಯನ್ನು ಎದೆಯಲ್ಲಿಟ್ಟುಕೊಂಡವರಾಗಿದ್ದೇವೆ ನಾವು. ಆದ್ದರಿಂದ ಆ ರಾಷ್ಟ್ರಕ್ಕಾಗಿ ಕೆಲಸ ಮಾಡಲು ನಾವೆಂದು ಸಿದ್ಧ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.
ಈ ಸಂದರ್ಭ ಜಾಮಿಯಾ ಮಸೀದಿ ಅಧ್ಯಕ್ಷ ರಿಜ್ಲಾತ್ ಪಾಷಾ, ಮದೀನಾ ಮಸೀದಿ ಅಧ್ಯಕ್ಷ ಇಕ್ಬಾಲ್ ಅಹಮದ್, ಹೊಸೂರು ಜುಮಾ ಮಸೀದಿಯ ಅಧ್ಯಕ್ಷ ಮೊಹಮ್ಮದ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸರ್ದಾರ್ ಅಹಮದ್, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷ ಅಕ್ಮಲ್ ಪಾಷಾ ಮತ್ತಿತರರು ಇದ್ದರು.